ಹಾಂ, MS college ಚಿಕ್ಕಮಗಳೂರಿನಲ್ಲಿ ಅಯ್ಯಪ್ಪ ಸ್ವಾಮಿ ದತ್ತ ಮಾಲಧಾರಿ ಏನು ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿ ಏನು ಹಾಕ್ಕೊಳ್ತಾರೆ, ಆ ವ್ಯಕ್ತಿ ಡ್ರೆಸ್ ಹಾಕ್ಕೊಂಡೇ ಬಂದಿದ್ದಾನೆ. ವಿದ್ಯಾರ್ಥಿ ಡ್ರೆಸ್ ಹಾಕ್ಕೊಂಡು ಒಂದು ಶಾಲು ಮಾತ್ರ ಕಪ್ಪು ಬಟ್ಟೆದ್ದು ಹಾಕ್ಕೊಂಡಿದ್ದಕ್ಕೆ ಅಲ್ಲಿಯ ಲೆಕ್ಚರರು, ಆಡಳಿತ ಮಂಡಳಿಯವರು ವಿರೋಧ ಮಾಡಿ ಆ ವ್ಯಕ್ತಿಯನ್ನು, ವಿದ್ಯಾರ್ಥಿಯನ್ನು ಹೊರಗೆ ಹಾಕಿದ್ದಾರೆ. ನಾನು ಇದನ್ನು ಖಂಡಿಸ್ತಾ ಇದ್ದೀನಿ, ಇದನ್ನು ವಿರೋಧಿಸ್ತಾ ಇದ್ದೀನಿ. ನೀವು ಬುರ್ಖಾಧಾರಿಗಳನ್ನು ಒಳಗಡೆ ಬಿಡುವಂಥ ಪದ್ಧತಿಯನ್ನು ನೀವು ಇಟ್ಟುಕೊಂಡಾಗ ಇದು ಒಂದು ಸಂಪ್ರದಾಯ ರೀ. 12 ತಿಂಗಳು ನಿಮ್ಮ ಇಡೀ ಕಾಲೇಜ್ ಆ ಸಂದರ್ಭದಲ್ಲಿ ಎಲ್ಲ ಪೀರಿಯಡ್ನಲ್ಲೂ ಹಾಕೊಳ್ಳಲ್ಲ ಅವನು. ಈ 48 ದಿನ ವ್ರತ ಇದೆ, ಅದೊಂದು ಸಂಪ್ರದಾಯ ಇದೆ. ಆ ಸಂಪ್ರದಾಯದ ಪ್ರಕಾರ ಆ ವ್ಯಕ್ತಿ ಹಾಕೊಂಡ್ಬಂದರೆ ನಿಮಗೇನು ತೊಂದರೆ ಆಯ್ತು? ನಿಮಗೇನು ತೊಂದರೆ ಆಯ್ತಾ? ನೀವು ಹಿಂದೂ ವಿರೋಧಿ ಇದ್ದೀರಾ ಅಥವಾ ಯಾವ ದೇಶದಲ್ಲಿದ್ದೀರಿ? ಈ ದೇಶದಲ್ಲಿ ಒಂದು ಸಂಸ್ಕೃತಿ ಸಂಪ್ರದಾಯ ಇದೆ ಅಂತನ್ನುವಂಥದ್ದು ಒಂದು ಕಲ್ಪನೆ ಇಲ್ವಾ ನಿಮಗೆ? ಈ ರೀತಿಯ ನೀವು ಮಾಡ್ತಾ ಇರುವಂಥದ್ದು ಅಕ್ಷಮ್ಯ ಅಪರಾಧವನ್ನು ಮಾಡಿದ್ದಾರೆ. ಬರೀ ನಿಮ್ಮ ಕ್ಷಮೆ ಕೇಳಿ ಅವರನ್ನು ಒಳಗಡೆ ಹಾಕೊಂಡ್ರೆ ಅಷ್ಟೇ ಅಲ್ಲ, ನಾನು ಹೇಳೋದು ಆ ವ್ಯಕ್ತಿ ಯಾರು ವಿರೋಧ ಮಾಡಿದ್ದಾರೆ ಅವರನ್ನು ಸಸ್ಪೆಂಡ್ ಮಾಡಬೇಕು, ಅವರನ್ನು ಕಾಲೇಜಿನಿಂದ ಹೊರಗೆ ಹಾಕಬೇಕು ಅಂತನ್ನುವಂಥದ್ದು ನಾನು ಹೇಳ್ತೇನೆ. ಈ ಮಾನಸಿಕತೆ ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ಮತ್ತು ಇನ್ನು ಬುರ್ಕಾ ಹಾಕ್ಕೊಂಡು ಒಳಗಡೆ ಪ್ರವೇಶ ಮಾಡಿ ಕ್ಲಾಸ್ ರೂಮ್ನಲ್ಲೆಲ್ಲ ಕೂಡ್ತಾರೆ ಅಂತನ್ನುವಂಥದ್ದು ನನಗೆ ಮಾಹಿತಿ ಬಂದಿದೆ. ಅಕಸ್ಮಾತ್ ಅದು ನಿಜಾನೇ ಆಗಿದ್ದರೆ ಇನ್ನು ಮುಂದಿನ ದಿನಗಳಲ್ಲಿ ಅದೇ ಕಾಲೇಜಿನ ಮುಂದುಗಡೆಗೆ ನಮ್ಮ ಹೋರಾಟ ಪ್ರಾರಂಭ ಆಗುತ್ತೆ. ಬುರ್ಖಾಧಾರಿಗಳನ್ನು ಹೇಗೆ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀರಿ, ನಮ್ಮ ಸಂಪ್ರದಾಯಸ್ಥರನ್ನ ಅವಮಾನ ಯಾಕೆ ಮಾಡಿದ್ರಿ ಅಂತನ್ನುವಂಥದ್ದು ನಾನು ಈ ವಿಷಯ ಕೂಡ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತೆ.